ನಮಸ್ಕಾರ ಪ್ರಿಯ ಶ್ರೋತೃಮಿತ್ರರೇ, ಇಂದು ನಾವು ಕೇಳಲಿದ್ದೆವು ಒಂದು ಪವಿತ್ರ ಕ್ಷೇತ್ರದ ಕಥನ. ಇದು ಶ್ರೀ ಭೋಗ ನಂದೀಶ್ವರ ದೇವಸ್ಥಾನದ ಇತಿಹಾಸ. ಈ ದೇವಾಲಯವು ಶತಮಾನಗಳಿಂದ ಭಕ್ತರ ನಂಬಿಕೆಗೆ ಗುರಿಯಾಗಿರುವ ಶಿಲ್ಪಕಲೆಯ ಚಿಕ್ಕೊಬ್ಬ ಸಮುದಾಯವಾಗಿರುವ ಒಂದು ಅತ್ಯಂತ ಮಹತ್ವದ ತಾಣವಾಗಿದೆ. ಸ್ಥಳದ ಪರಿಚಯ. ಭೋಗನಂದೀಶ್ವರ ದೇವಸ್ಥಾನವು ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ಬೆಟ್ಟದ ಪಾದಭಾಗದಲ್ಲಿ ಸಾಗರ ಮಟ್ಟದಿಂದ ಸುಮಾರು ನಾಲ್ಕು ಎಂಟುನೂರು ಐವತ್ತು ಅಡಿ ಎತ್ತರದಲ್ಲಿ ಸ್ಥಿತವಾಗಿದೆ. ಈ ಕ್ಷೇತ್ರವು ನಂದಿ ಹಳ್ಳಿಯಲ್ಲಿದ್ದು ನಂದಿ ಪರ್ವತದ ಪವಿತ್ರ ವಾತಾವರಣದಲ್ಲಿ ನೆಲೆಸಿದೆ. ಇತಿಹಾಸದ ಪಟದ ಹರಿವು. ದೇವಾಲಯದ ಮೂಲವನ್ನು ಒಂಬತ್ತನೇ ಶತಮಾನಕ್ಕೆ ಕೊಂಡೊಯ್ಯಬಹುದು. ಅದನ್ನು ಪ್ರಾರಂಭದಲ್ಲಿ ಗಂಗ ವಂಶದ ಶಾಸಕರು ನಿರ್ಮಿಸಿದರು. ಈ ಕಾಲದಲ್ಲಿ ಭಕ್ತಿಭಾವ ಮತ್ತು ಶೈವ ಧರ್ಮವು ಪ್ರಬಲವಾಗಿತ್ತು. ನಂತರ ಹೊಯ್ಸಳರು, ವಿಶೇಷವಾಗಿ ವಿಷ್ಣುವರ್ಧನ ಮತ್ತು ಬಲ್ಲಾಳರು ಈ ದೇವಾಲಯವನ್ನು ವಿಸ್ತರಿಸಿದರು. ನಂತರದ ಹಂತಗಳಲ್ಲಿ ವಿಜಯನಗರ ಸಾಮ್ರಾಜ್ಯವು ಹರಿಹರ ಬುಕ್ಕರಾಯರ ಕಾಲದಲ್ಲಿ ದೇವಸ್ಥಾನಕ್ಕೆ ಮತ್ತೆ ಪುನರ್ನಿರ್ಮಾಣ, ಜೀರ್ಣೋದ್ಧಾರ ನಡೆಯಿತು. ಅಲ್ಲಿಂದ ಇದುವರೆಗೆ ಇದು ಕೇವಲ ಧಾರ್ಮಿಕ ಕ್ಷೇತ್ರವಲ್ಲ, ಶಿಲ್ಪವಿದ್ಯೆಯ ನಿದರ್ಶನವಾಗಿದೆ. ಒಂದು ಭೋಗನಂದೀಶ್ವರ ದೇವಾಲಯ, ಪ್ರಾಚೀನ ಶಿವಲಿಂಗವು ಇಲ್ಲಿದೆ. ಎರಡು ಅರುಣಾಚಲೇಶ್ವರ ದೇವಾಲಯ ತಮಿಳುನಾಡಿನ ತಿರುಅರುಣಾಚಲ ತತ್ವವನ್ನು ಪ್ರತಿಬಿಂಬಿಸುತ್ತದೆ. ಮೂರು ಉಮಾಮಹೇಶ್ವರಿ ದೇವಾಲಯ ಶಿವ ಮತ್ತು ಪಾರ್ವತಿಯ ಸಂಗಮದ ಪ್ರತೀಕ. ಇವುಗಳ ಒಳಾಂಗಣದಲ್ಲಿ ಸುಂದರವಾದ ಶಿಲ್ಪಕಲೆಗಳು, ನಂದಿ ವಿಗ್ರಹಗಳು, ಕಲ್ಲಿನಲ್ಲಿ ಕೆತ್ತಿದ ಲೋಟಸ್ ಬ್ಲೂಮ್ ಶೈಲಿಯ ಬೆಸ್ತ ಶಿಲ್ಪಗಳು ಇವೆ. ಪುಷ್ಕರಣಿ ಅಥವಾ ಕಲ್ಯಾಣಿ. ದೇವಾಲಯದ ಸಮೀಪದಲ್ಲಿಯೇ ಇರುವ ಕಲ್ಯಾಣಿ ಅಥವಾ ನಂದಿ ತೀರ್ಥ ಎಂದು ಕರೆಯಲ್ಪಡುವ ಪುಷ್ಕರಣಿ ಒಂದು ಶ್ರದ್ಧಾ ತೀರ್ಥ. ಇಲ್ಲಿ ಭಕ್ತರು ಪವಿತ್ರ ಸ್ನಾನ ಮಾಡಿ ದೇವದರ್ಶನ ಪಡೆಯುತ್ತಾರೆ. ಧಾರ್ಮಿಕ ಮಹತ್ವ ಮತ್ತು ಆಚರಣೆಗಳು. ಈ ದೇವಸ್ಥಾನವು ಶೈವ ಪರಂಪರೆಯಲ್ಲಿರುವ ಬಹುಮುಖ್ಯ ತೀರ್ಥಕ್ಷೇತ್ರ. ಪ್ರತಿವರ್ಷದ ಮಹಾಶಿವರಾತ್ರಿ ಸಂದರ್ಭಗಳಲ್ಲಿ ಸಾವಿರಾರು ಭಕ್ತರು ಇಲ್ಲಿ ನೆರೆದಿರುತ್ತಾರೆ. ಪ್ರಾಕೃತಿಕ ಶಾಂತಿ ಮತ್ತು ತಾತ್ವಿಕತೆಯ ಕೇಂದ್ರ. ಪರ್ವತದ ಮಡುವಿನಲ್ಲಿ ಹರಡುವ ಗಾಳಿಯ ಸ್ಪರ್ಶ ಪವಿತ್ರವಾಗಿದೆ. ಇಂತಹ ಇತಿಹಾಸಪೂರ್ಣ, ಶ್ರದ್ಧಾಮಯ ಮತ್ತು ಶಿಲ್ಪಸಮೃದ್ಧ ದೇವಾಲಯಕ್ಕೆ ಒಮ್ಮೆ ನೀವು ಭೇಟಿ ನೀಡಲೇಬೇಕು. ಇದು ನಮ್ಮ ಸಂಸ್ಕೃತಿ, ಧರ್ಮ ಮತ್ತು ಇತಿಹಾಸದ ಜೀವಂತ ಸ್ಮಾರಕವಾಗಿದೆ. ನಂದಿ ಬೆಟ್ಟದ ಪಾದದಲ್ಲಿರುವ ಶ್ರೀ ಭೋಗ ನಂದೀಶ್ವರನ ಆಶೀರ್ವಾದ ದೊರಕಲಿ ಎಂದು ಆಶಿಸುತ್ತೇವೆ. ಧನ್ಯವಾದಗಳು. ಓಂ ನಮಃ ಶಿವಾಯ.